ಇದು ಮುಂಚೆ ನಾವು ಎಲೆ ಬಿಡಿಸ್ತಾ ಇದ್ರಲ್ಲ, ಆಗ ಈ ಸಮಸ್ಯೆ ಇತ್ತಾ?
ಹೌದು. ಹ್ಞೂ.
ಈಗ ಇವು ಯಾಕೆ ಬರ್ತಾವೆ ಅಂದ್ರೆ, ನಾವು ಎಲೆ ಕೀಳುವಾಗ ಈ ಕಡ್ಡಿ ಕಟ್ ಮಾಡ್ತಿರ್ಲಿಲ್ಲ, ವರ್ಷಕ್ಕೊಂದ್ಸರಿ ಕಟ್ ಮಾಡಿದ್ರೆ ಬರ್ತಿರ್ಲಿಲ್ಲ.
ಹೌದೌದು. ಹ್ಞೂ.
ಈಗ ಏನು ಮಾಡ್ತೀವಿ ನಾವು, ಪ್ರತಿ ಬೆಳಗ್ಗೆ ಹಿಂಗೆ ಕಟ್ ಮಾಡ್ತೀವಲ್ಲ, ಇಲ್ಲಿ ಕಟ್ ಮಾಡಿದೀವಲ್ಲ, ಈ ಕಟ್ ಮಾಡಿದ ಎಂಡಲ್ಲಿ ಮೊದಲನೇ ಎಂಟ್ರಾಗೋದು ಗಾಳಿಲಿ ಬೇಕಾದಷ್ಟು ಇವೆಲ್ಲ ಇರ್ತವೆ.
ಹಾಂ. ಹ್ಞೂ. ಹ್ಞೂ.
ಈ ಕಟ್ ಮಾಡಿದಾಗ ಇಲ್ಲಿ ಬಂದು ಇದು ತಿನ್ ಈ ಒಳಗಡೆ ಟಿಶ್ಯೂ ಇರ್ತದೆ, ಸೊ ಭಾಳ ಸ್ಮೂತ್ ಇರ್ತದೆ.
ಹಾಂ ಹಾಂ.
ಇದನ್ನ ತಿನ್ಕೊಂಡು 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 ಯಾವುದೋ ಒಂದೇ ಗಿಡಕ್ಕೆ ಬರೋದು, ಎಲ್ಲ ತೋಟಕ್ಕೆಲ್ಲ ಬಂದ್ಬಿಡಲ್ಲ.
ಹಾಂ ಹಾಂ.
ಈಗ ಬೇರೆ ಗಿಡ ಇದೆ, ತ್ರಿಪ್ಸು ಮೈಟ್ಸ್ ಎಲ್ಲ ಇವೆಲ್ಲ ಚಾವಟಿ ರೋಗ ಅಂತಿರಲ್ಲ, ಒಂದ್ಸಾರಿ ಬಂದ್ರೆ ನಿಮ್ಮ ತೋಟನೇ ಒರ್ಸ್ಕೊಂಡ್ಬಿಡ್ತದೆ.
ಹಾಂ ಹಾಂ. ಹೌದೌದು, ತೋಟ ಹೌದು.
ಇದು ಆ ಥರ ಅಲ್ಲ, ಯಾವುದೋ ಮೊದಲು ಬರೋದು ಒಂದೇ ಗಿಡಕ್ಕೆ.
ಹಾಂ. ಹಾಂ ಹಾಂ.
ಈ ಕಟ್ ಎಂಡ್ ಇರ್ತಲ್ಲ, ಇದ್ರ ಒಳಗಡೆ ತಿನ್ಕೊಂಡು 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 ಒಳಗಡೆ, ಇದ್ರ ಒಳಗಡೆ ಇದು ಇಲ್ಲಿ ನೋಡಿ, ಇಲ್ಲೇ ತೂತಾಗದೆ.
ಹ್ಞೂ. ಹ್ಞೂ. ಹೌದು.
ಈಗ ತಿನ್ಕೊಂಡು ತಿನ್ಕೊಂಡು ಬೇರೆಗೆ ಬರ್ತದೆ.
ಹಾಂ ಹಾಂ.
ಬೇರೆಲ್ಲ ತಿಂದು ಹಾಕಿದ್ಮೇಲೆ ಈ ತೊಕ್ತೆಗಳೆಲ್ಲ ಹಿಂಗೆ ಎಳ್ಕೊಂಡು ಶುರು ಆಯ್ತವೆ.
ಹ್ಞೂ.
ಆಮೇಲೆ ಇದು ಒಂದು ಇದ್ದಿದ್ದು ಎರಡು ಮೂರು ಎಲ್ಲ ಫುಲ್ಲು ಒಂದು ಗಿಡ ಒಣಗ್ತದೆ.
ಹ್ಞೂ.
ಈ ಆ ರೋಗಾಣು ಅಲ್ಲಿ ಎಂಟ್ರಾದವಲ್ಲ, ಅವು ಇಲ್ಲಿ ಒಂದು ಕೋಟಿಗಟ್ಟಲೆ ಇಲ್ಲಿ.
ಹ್ಞೂ. ಹ್ಞೂ ಹ್ಞೂ.
ಇದೇನು ಮಣ್ಣೊಳಗಿರ್ತದಲ್ಲ, ಇದಕ್ಕೆ ನೀರು ಕಟ್ಟಿರಲ್ಲ, ಆ ಗಿಡ ನೀರು ಕಟ್ಟಿದಾಗ ಹಿಂಗೆ ಕಾಲ್ಗೆ ಈ ಗಿಡದಿಂದ ಈ ಗಿಡಕ್ಕೆ, ಈ ಗಿಡದಿಂದ ಇಲ್ಲಿ ಒಂದೇ ಸರಿ ಹಾರ್ಬಿಟ್ಟು ಅಲ್ಲೆಲ್ಲ ಕೊನೆಗೆ ಹೋಗ್ಬಿಡಲ್ಲ.
ಹಾಂ. ಹಾಂ.
ಇದು ಎಲ್ಲಿ ಮೊದಲನೇದು ಬಂದಿರ್ತದೋ ಅದ್ರ ಸುತ್ತಾನೆ ಇರ್ತದೆ.
ಹಾಂ ಹಾಂ. ಹೌದೌದು. ಅದೇ ಅದೇ. ಹಾಂ.
ಈಗ ನಿಮ್ಗೆ ಇಲ್ಲಿ ಬಂತು, ಈ ನೀರು ಕಟ್ಟುವಾಗ ಹತ್ತತ್ರ ಹಂಗೆ ಹೋಗಿದೆ.
ಹ್ಞೂ.
ಇನ್ನೊಂದು 3 ತಿಂಗಳು 4 ತಿಂಗಳು ಬಿಟ್ಟರೆ ಇಡೀ ನಿಮ್ಮ ತೋಟನೇ ಹೊರ್ಟೋಗುತ್ತೆ.
ಹ್ಞೂ. ಹೌದು.
ಅದಕ್ಕೆ ಈಗ ಇಮಿಡಿಯೇಟಾಗಿ ನೀವು ಏನು ಮಾಡಿ ಅಂತ ಹೇಳಿದ್ರೆ, ಈಗ ಫಸ್ಟ್ ಇವಲ್ಲ ಕಿತ್ತು ಕಿತ್ತು ಇಲ್ಲಿ ಬಂಡೆಯಲ್ಲಿ ಇಲ್ಲೇ ಹಾಕಬಾರ್ದು.
ಹ್ಞೂ. ಹ್ಞೂ. ಹ್ಞೂ.
ಇವೆಲ್ಲ ಈ ಒಣಗೋಗಿರುವಾಗ ಇಷ್ಟು ಫಿಲ್ ಕಿತ್ಬಿಡಿ.
ಹ್ಞೂ. ಹ್ಞೂ.
ಈಗ ಅದು ಈಗ ಒಣಗಕ್ಕೆ ಬಂದದಲ್ಲ, ಅದು ಕೀಳ್ಬೇಡಿ, ಅದ ಹಂಗೆ ಇರಲಿ, ಅದು ಪ್ರೂನ್ ಮಾಡಿ ಅದಕ್ಕೆ ಔಷಧಿ ಹಾಕಿದ್ಮೇಲೆ ರಿಕವರ್ ಆಯ್ತವ ನೋಡೋಣ.
ಹೌದು. ಹಾಂ ಹಾಂ. ಸರಿ. ಓಕೆ.
ಈಗ ಇವು ಬದುಕದೇ ಇಲ್ಲ ಅಂತವಲ್ಲ ಇವೆಲ್ಲ ಅವಲ್ಲ, ಇವು ಇಲ್ಲೇ ಬಿಟ್ಕೊಂಡ್ರೆ ಇದರಿಂದ ಇರೋ ಬೇಕಾದಷ್ಟು ಹಂಗೆ ಡೆವಲಪ್ ಆಗಿ ಆಗಿ ತೋಟಕ್ಕೆಲ್ಲ ಹರಡ್ತವೆ.
ಹ್ಞೂ. ಹ್ಞೂ ಹ್ಞೂ.
ಈಗ ಮೊದಲನೇ ಕೆಲಸ ನೀವು ಏನು ಮಾಡಿ ಅಂದರೆ, ಈ ಫುಲ್ಲು ಇಷ್ಟು ಎಲ್ಲಿ ಇದೆಯಲ್ಲ ಎಲ್ಲ ಫುಲ್ ಕಿತ್ತಾಕ್ಬಿಡಿ.
ಹ್ಞೂ. ಹಾಂ. ಹಾಂ ಹಾಂ.
ಕಿತ್ತಾಕಾದ್ಮೇಲೆ ನಿಮ್ಗೆ ಅಲ್ಲಿ ಒಂದು ಔಷಧಿ ಕೊಡ್ತೀನಿ, ಬ್ಯಾವಿಸ್ಟಿನ್ ಅಂತ ಇದೆ, ಅದನ್ನು ಹಾಕಿ.
ಹಾಂ. ಹಾಂ ಹಾಂ. ಹ್ಞೂ.
ಮತ್ತು ನೀಮ್ ಆಯಿಲು ಅದು ನಿಮ್ಮ 3-4 ಹಾಕ್ಬೇಕು.
ಹ್ಞೂ.
ಇದು ಒಂದು ಕ್ಯಾನ್ಸರ್ ರೋಗದ ಥರವೇ ಸೇಮು,
ಹ್ಮ್.
ಹಾಂ ಹಾಂ.
ಕ್ಯಾನ್ಸರ್ ರೋಗಕ್ಕೆ ಹೆಂಗೆ ಔಷಧಿ ಇಲ್ಲ ಹಾಗೆ ಇದಕ್ಕೆ
ಹ್ಞೂ.
ಈಗ ರಾಡ್ ಫಿಕ್ಸ್ ಯಾವುದು ಇದು ಉಪಯೋಗಕ್ಕೆ ಬರಲ್ಲ ಅಲ್ವಾ ಸರ್?
ರಾಡ್ ಫಿಕ್ಸ್ ಎಲ್ಲ ವರ್ಕ್ ಆಗಲ್ಲ. ಬಟ್ ಅದನ್ನು ಹಾಕೊಂಡು ಇಂಟಿಗ್ರೇಟ್ ಥರ ಮಾಡ್ಬೇಕು ಮೇಡಮ್.
ಹ್ಮ್. ಹಾಂ ಹಾಂ, ನಾಲ್ಕು ಮಾಡಬೇಕು.
3-4 ಮಾಡಬೇಕು, ಬರೀ ರಾಡ್ ಫಿಕ್ಸ್ ಇಂದ ಒಂದರಲ್ಲೇ ಹೋಗಲ್ಲ ಇದು.
ಹಾಂ, ಬರೀ ರಾಡ್ ಫಿಕ್ಸ್ ಎಲ್ಲ ಆಗಿಂದನೂ ಅಷ್ಟೇ ಸರ್, ರಾಡ್ ಫಿಕ್ಸ್ ಎಲ್ಲ ಹೋಯ್ತಾನೆ ಇಲ್ಲ.
ಹಾಂ, ರಾಡ್ ಫಿಕ್ಸ್ ಒಂದರಲ್ಲೇ ಹೋಗಲ್ಲ. ಅವ್ರು ಅದು ಬಂದಾಗ ಏನು ಮಾಡಿರ್ತಾರೆ ಇವ್ರಿಗೆ ಹೇಳ್ಬಿಟ್ಟು ಫುಲ್ಲು ಇದಾದ ಇದು ಬಿಟ್ಟು ಇನ್ನು ಬೇರೆ ತೋಟದಲ್ಲಿ ಇದೆಯಾ?
ಹಾಂ ಹಾಂ.
ಎಲ್ಲ ಇದೆ ಸರ್, ತೋರಿಸ್ತೀನಿ ಈಗ.
ಈಗ ಎಲ್ಲೇ ಈಗ ಮೊದಲನೇ ಕೆಲಸ ಏನು ಮಾಡಿ ಅಂದರೆ, ಈಗ ಈ ಥರ ಅವಲ್ಲ ಇವೆಲ್ಲಾನು ಕಿತ್ಬಿಟ್ಟು ಸ್ವಲ್ಪ ದೂರ ತಗೊಂಡು ಬೆಂಕಿ ಹಾಕಿ ಸುಟ್ಟು ಬಿಡ್ಬೇಕು.
ಎಲ್ಲ ತೋರಿಸ್ತೀನಿ ಈಗ. ಹಾಂ. ಹ್ಞೂ. ಹ್ಞೂ. ಹ್ಞೂ ಹ್ಞೂ.
ಇವಿಲ್ಲೇ ತೆಗೆದು ಇಲ್ಲಿ ಕಿತ್ಬಿಟ್ಟು ಬಂಡ ಮೇಲೆ ಹಾಕಿದ್ರೆ ಮಳೆ ಹೋಯ್ತದಲ್ಲ, ಇದ್ರಲ್ಲಿ ಇರೋವೆಲ್ಲ ಬಂದು ತಿರ್ಗಾ ನಿಮ್ಮ ತೋಟಕ್ಕೆ ಬರ್ತವೆ,
ಹಾಂ ಹಾಂ.
ಬರ್ತವೆ ರೋಗಾಣು.
ಎಲ್ಲೆಲ್ಲಿ ಹೋಯ್ತವ, ಮತ್ತೆ
ಹಾಂ.
ಸುಟ್ಟು ಇದು ಮಾಡಬೇಕು.
ಮತ್ತೆ ಗಿಡಗಳೆಲ್ಲ ಸಾಯಿಸ್ತಾನೆ ಇರ್ತವೆ ಇವು.
ಹೌದು.
ಇದು ಅದು ಒಂದು
ಇದು ಇವೆಲ್ಲ
ಹ್ಞೂ.
ಅಂಟ್ರೋಗಂಗೆ.
ಇದು ಮೊದಲು ಹಳೆ ಕಡ್ಡಿ ಹಾಕಿದಾಗ ಈ ಸೈಡಲ್ಲಿ ಬಂದಿತ್ತು.
ದೊಡ್ಡ ರೋಗ ಇದು ನೋಡಿ. ಇಲ್ಲಿ ಬಂದಿರೋದು ನಿಮ್ಮ ಮೊದಲನೇ ಗಿಡಕ್ಕೆ. ನೀವು ಆ ಮೊದಲನೇ ಗಿಡನೇ ನೀವು ಕಿತ್ಬಿಟ್ಟು ಸುಟ್ಬಿಟ್ಟು ಅಲ್ಲಿ ಔಷಧಿ
ಹ್ಞೂ.
ಸುಟ್ಬಿಟ್ಟು ಹ್ಞೂ,
ಹಾಕ್ಬಿಟ್ಟು ಅಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ರೆ
ಹ್ಞೂ.
ಅದು ಬರ್ತಾ ಇರಲಿಲ್ಲ.
ಅಲ್ಲಿ ಬತ್ತಾನೆ ಇರಲಿಲ್ಲ.
ಹಾಂ.
ನೀವೇನು ಮಾಡ್ತೀರಿ, ಒಂದಾದ್ಮೇಲೆ ನಾಲ್ಕು ಹಾಕಿ ಎಲ್ಲ ತೋಟನೇ ಒಂದು ಅರ್ಧಕ್ಕೆ ಬರೋವರೆಗೂ ನಿಮ್ಗೆ ಗೊತ್ತಿಲ್ಲ ನಿಮ್ಮ ಪಾಪ, ನೀವೇನು ಮಾಡ್ತೀರಿ, ಯಾಕೆ ಒಣಗ್ತದೆ ಅಂತ ಗೊತ್ತಿರಲ್ವಲ್ಲ.
ಹೌದು. ಹಾಂ.
ಅದಕ್ಕೆ ಈಗ ಬಂದು ಆಗಿದೆ. ಆಮೇಲೆ ನೀವು ಇನ್ನೊಂದು ಪ್ರಿಕಾಷನ್ ಎಂತ ಆಗ್ಬೇಕು ಅಂದ್ರೆ, ಕಡ್ಡಿ ಎಲ್ಲರೂ
ನೋಡಮ್ಮ, ಅದಕ್ಕೆ ತಗುತ್ತೆ,
ಹ್ಞೂ.
ಹಾಂ ಹಾಂ, ಅದು
ಆ ಪಕ್ಕದ್ದು ಹೋಯ್ತಾ ಇರ್ದ ಹಿಂಗೆ.
ಹೋಯ್ತಾ ಇರ್ತದೆ.
ಹೋಯ್ತಾ ಇರ್ತದೆ ಒಂದಕ್ಕೊಂದಕ್ಕೊಂದು ಅಂಟ್ಕೊಂಡು. ಸ್ಟಾರ್ಟಿಂಗ್ ಎಲ್ಲ ಇದು ಹಿಂಗಿದ್ದಾಗಲೇ ನೀವು ಕ್ಯಾನ್ಸಲ್
ಈಗ ಅದಕ್ಕೆ ಏನು ನೀವೇನು ಈ ಕಂಟ್ರೋಲ್ ಮಾಡ್ಬೇಕಾದ್ರೆ ಏನು ಮಾಡ್ಬೇಕು ಅಂದ್ರೆ,
ಹ್ಞೂ.
ಕರೆಕ್ಟಾಗಿ ಇದು ಮಾಡ್ಕೊಂಡ್ರೆ.
ಬಂದಿರೋ ಮುಗ್ದೋದ ಇವು, ಇವಿನ್ ಬದುಕಕ್ಕಾಗಲ್ಲ.
ಹೌದೌದು. ಹ್ಞೂ.
ಅವನ್ನವೇ ಏನೋ ಉಳಿಸ್ಬೋದಾ ಇಲ್ವಾ ಗೊತ್ತಿಲ್ಲ.
ಹ್ಞೂ.
ಈ ಒಣಗೋಗಿರೋವೆಲ್ಲ ಫುಲ್ ಕಿತ್ಬಿಡಿ.
ಓಕೆ.
ಈಗ ತಾನೇ ನೋಡಿ ಅದೇ ಅದಂಟ ಈಗ ಒಣಗೋಗತ್ತಲ್ಲ, ಅದನ್ನು ತೆಗೆದ್ಬಿಟ್ರೆ
ಹಾಂ.
ಆಗ
ಬೆಟ್ರು
ಏನಮ್ಮ, ಅದು ಒಣಗೋಯ್ತೆ.
ಹ್ಮ್.
ಆ ಪಕ್ಕದ್ದು ನೋಡಂಗಿಯೇ.
ಹ್ಮ್.
ಹ್ಮ್, ಸೋರ್ಕೊಂಡಂಗೆ.
ಈ ಕಡ್ಡಿ ಕಟ್ ಮಾಡ್ತಿರಲ್ಲ, ಕಡ್ಡಿ ಕಟ್ ಮಾಡಿದಾಗ ಕಂಪಲ್ಸರಿ ನೀವು
ಫಿನಿಶು ನೋಡಲ್ಲಿ.
ರೋಗ ಇದು ಒಂಥರ ಕರೋನಾ ಥರ.
ಬೇವಿಸ್ಟಿನ ಆಗೇನ್ ಜಾಸ್ತಿ ಬೇಕಾಗಲ್ಲ.
ನೋಡಲ್ಲಿ.
ಹ್ಞೂ.
ಒಂದ್ can ತಗೊಂಡ್ರೆ ನಿಮ್ ತೋಟಕ್ಕೆಲ್ಲ ಹುಯ್ದು ಬಿಡೋದು.
ಕರೋನಾ ಕರೋನಾ.
ಈ ಕಟ್ ಮಾಡಿರ್ತಲ್ಲ, ಈ ಕಟ್ ಎಂಡಿಗೆ ಮಾತ್ರ ಬೀಳಂಗ ಔಷಧಿ ಹೊಡ್ಕೊಂಡ್ಬಿಡ್ಬೇಕು.
ಹಾಂ. ಹಾಂ ಹಾಂ.
ಆಗ ರೋಗಾಣುಗಳು ಇದರಿಂದ ಹೋಗಿ ಎಂಟರ್ ಆಗಲ್ಲ.
ಹಾಂ.
ಬಟ್ ಈಗೇನಾಗವಿ, ಲಾಲೆ ಮಣ್ಣೊಳಗೆ ಸೇರ್ಕೊಂಡ್ಬಿಟ್ಟವೆ.
ಹಾಂ ಹಾಂ.
ಇವು ಗಾಳಿಯಿಂದ ಬರಲ್ಲ,
ಹ್ಞೂ.
ಮಣ್ಣಲ್ಲೇ ಕೊರ್ಕೊ ಕೊರ್ಕೊ ಹೋಯ್ತಾವೆ.
ಮಣ್ಣೊಳಗಡೆಯಿಂದ ಗಿಡಕ್ಕೆ ಗಿಡಕ್ಕೆ ಹೋಯ್ತಾವೆ.
ಓಕೆ.
ಅದಕ್ಕೆ ನೀವು ಫಸ್ಟ್ ಇಲ್ಲಿ ಇರೋವನ್ನ ಕಿತ್ಬಿಟ್ಟು ಇವನ್ನ ಹೊರಗಡೆ ಸ್ವಲ್ಪ ದೂರ ತಗೊಂಡು ಸುಟ್ಟಾಕ್ಬೇಕು.
ಹ್ಞೂ.
ಇಲ್ಲೇ ಇಲ್ಲಿಗೆ ಹಾಕ್ತೀರಿ ಅಂತ ಇಟ್ಕೊಳ್ಳಿ, ಮಳೆ ಹುಯ್ತದೆ, ಇದ್ರ ಮೇಲಿರೋವೆಲ್ಲ ಹೊಡ್ಕೊಂಡು ತಿರ್ಗಾ ನಿಮ್ಮ ತೋಟಕ್ಕೆ ಬರ್ತಾವೆ, ಇನ್ನು ಮತ್ತೆ ಮತ್ತೆ ಹರ್ಕೊಂಡು ಹೋಯ್ತಾ ಇರ್ತದೆ.
ಹೌದು ಹೌದು. ಹಾಂ. ಹಾಂ ಹಾಂ.
ಈಗ ಮೊದಲನೇ ಕೆಲಸ ಇಷ್ಟು ಮಾಡಿ.
ಸರಿ ಸರ್.
ನಿಮಗೆ ಈ ಕಿತ್ತಿರ್ತಿರ್ತಾರಲ್ಲ, ಇವಕ್ಕೆ ಬೇವಸ್ಟಿನ ಇವ್ ಹೇಳ್ತೀನಲ್ಲ ಔಷಧಿಗಳು ಹಾಕ್ಬೇಕು.
ಹಾಂ. ಹಾಂ. ಹಾಂ.
ನಿಮ್ಮದು ರ್ಯಾಟ್ ಫಿಕ್ಸ್ ಎಷ್ಟು ಕೊಟ್ಟವ್ರೆ?
ಈಸ್ಕೊಳ್ಳಿವಿ ನೀವು.
ನಾಲ್ಕು ಕೊಟ್ಟಿದ್ದಾರೆ.
ಇದೆ ಇದೆ.
ನಾಲ್ಕು ಕೊಟ್ಟವ್ರೆ. ಅದು ಹೆಂಗೆ ಎಷ್ಟೆಷ್ಟು ಹಾಕಿ ಹೇಳ್ತೀರಿ ಅದು?
ಓಕೆ. ಒಂದೊಂದು ಕೆಜಿದಾ?
ಎಷ್ಟೆಷ್ಟು ಹಾಕಿ ಹೇಳ್ತೀರಿ?
3ರಿಂದ 4 ಗ್ರಾಮು.
ಅಲ್ಲ, ಒಂದು ಗಿಡಕ್ಕೆ ಎಷ್ಟು ಹಾಕಿ ಹೇಳ್ತೀರಿ?
ಒಂದೇ ಲೀಟ್ರ್ ಸರ್, 1 ಲೀಟ್ರು.
ಹಾಂ.
ಒಂದು.
ಅದು ಸೊಲ್ಯೂಷನ್ ಮಾಡ್ಬಿಟ್ಟು ಹಾಕಂಗೆ ಹೇಳಿದ್ದೀರಾ?
ಹೌದು ಹೌದು. ಇದು ಒಂದಡಿ ಕಟ್ ಮಾಡಿ.
ಅದನ್ನು ಹಾಕಿ ಅದು ಒಂದಕ್ಕೆ ಹೋಗಲ್ಲ.
ಹ್ಞೂ.
ಅದ್ರ ಜೊತೆಗೆ ನಿಮ್ಗೆ ಹೇಳ್ತೀನಿ, ನೀವು ಅಲ್ಲಿಗೆ ಬನ್ನಿ.
ಒಂದು ರೂಟ್ ರಾಶಿಗೆ ಹೋಗಲ್ಲ ಸರ್.
ಹ್ಞೂ ಹ್ಞೂ.
ಹೇಳ್ತೀನಿ ನಾನು, ಅವೆಲ್ಲ ಮಾಡಿರಿ. ಬಟ್ ನಿಮ್ಮ ಊರಲ್ಲಿ ಇದು ಭಾಳ ಇರೋದ್ರಿಂದ.
ಸರಿ ಸರ್. ಹೌದು.